ತಾವು ಏನ್ ಅನ್ಸುತ್ತೆ ಸರ್, ಬಿಗ್ ಬಾಸ್ ನಲ್ಲಿ ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ನೋಡ್ತಾ ಇದೀವಿ ಸರ್. ಸರ್, ಗಿಲ್ಲಿ ನಟ, ಕಾವ್ಯ ಅವರು ತುಂಬಾನೇ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾ
ಅವ್ರ ಜೋಡಿನೂ ಸೂಪರ್ ಆಗಿದೆ.
ಓಕೆ
ಅವ್ರ ಪಕ್ಕ ವಿನ್ ಆಗೋದು ಗ್ಯಾರಂಟಿ.
ಹಾ ಓಕೆ ಈಗ ಗಿಲ್ಲಿ ನಟ ಕಾವ್ಯ ಚೆನ್ನಾಗ್ ಆಡ್ತಾರೆ ಅಂತ ಅಂತೀವಿ.
ಹೌದು ಸರ್.
ಆದ್ರೆ ಈಗ druvanth ಮತ್ತೆ Ashwinigowda, ರಿಷಾ ಮೂವರು.
druvanth, Ashwinigowda ಇವರೆಲ್ಲ ಒಂಥರ ಬಕೆಟ್ ತರ ಸರ್. ಇವರು ಚೆನ್ನಾಗಿ ಆಡಲ್ಲ ಇವರು.
ಹಾ ಓಕೆ
ಅವ್ರನ್ನ ಇದು ಮಾಡಕ್ಕೆ ಅವರು ಬಕೆಟ್ ಹಿಡಿಯೋ ಪ್ರಯತ್ನ ಮಾಡ್ತಾರೆ. ಹಾ,
ಓಕೆ
ನೆಕ್ಸ್ಟ್ ಬಂದ್ರೆ rakshitashetty.
rakshitashetty.
ಹೌದು,
ಓಕೆ, rakshitashetty ಇಷ್ಟ ಬರ್ತಾರೆ.
ಅವ್ರು ಅವರು ಬರ್ತಾರೆ ಸರ್.
ಈಗ ರಕ್ಷಿತಾ ಶೆಟ್ಟಿಗೆ ತುಳು ಬರುತ್ತೆ, ಡೌಗಳು ಮಾಡ್ತಾಳೆ, ನಮ್ಮ ಮಂಗಳೂರು ಕರ್ನಾಟಕ ಅದಲ್ವೇ ಅಲ್ಲ, ಹಂಗೆ ಹಂಗೆ ಅಂತ.
ಇಲ್ಲ ಸರ್, ಅವರು ಬರೋ ಮಾತಾಡೋದೇ ಅದೇ ತರ. ಕನ್ನಡ ಕಲಿಯಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅವರು.
ಹಾ ಹಾ
ಆದ್ರೆ ಇಲ್ಲಿ ಬಿಡ್ತಾ ಇಲ್ಲ ಅಲ್ಲಿನ ಜನಗಳು.
ಓಕೆ, ಈಗ ಅವ್ರಿಬ್ರಿಗೂ ಏನ್ ಹೇಳ್ತೀರಿ ತಾವು ಮತ್ತೆ?
ಹ್ಮ್ ಆಲ್ the best sir, ಅವ್ರು ವಿನ್ ಆಗ್ಲಿ ಅಂತ ಹೇಳ್ತೀವಿ ನಾವು.
ಅಲ್ಲ, ಈಗ ಧ್ರುವಂತ್ಗೆ ಮತ್ತೆ ಅಶ್ವಿನಿ ಗೌಡಗೆ ಮತ್ತೆ ಯಾರಿದು ರಿಷಾಗೆ.
ರೀಶಾ ಸರ್ ನೋಡ್, ಮೊನ್ನೆ ಇದರಲ್ಲಿ ಗಿಲ್ಲಿ ನಟನು ಹೊಡೆದ್ರು. ಆಕ್ಚುಲಿ ಈ ವಾರನೇ ಅವ್ರು ಹೊರಗಡೆ ಬರ್ಬೇಕಾಗಿತ್ತು. ಗಿಲ್ಲಿ ಅವರು ಅವ್ರನ್ನ ಕ್ಷಮಿಸಿ ಒಳಗಡೆ ಇದ್ ಮಾಡಂಗೆ ಇದು ಮಾಡಿದ್ದಾರೆ. ಅದೇ ಗಿಲ್ಲಿದು ಒಂದರ ಪ್ಲಸ್ ಪಾಯಿಂಟ್.
ಈಗ ಗಿಲ್ಲಿ ಡೌ ಮಾಡ್ತಾನೆ, ಬನಿಯನ್ ಹಾಕೊಂಡು ಓಡಾಡ್ತಾನೆ, ಬಾಡಿ ಹಾಕೊಂಡು
ಬಡವ ಸರ್ ಅವನು, ಬಡತನನೇ ಇರೋದೇ ಇರೋದೇ ಬಡತನ.
ಬಡತನ ತೋರಿಸ್ಕೊಂಡು ಡೌ ಮಾಡ್ತಾನೆ.
ಅವನು ಹಳ್ಳಿಯಿಂದಲೇ ಬಂದಿರೋದು ಅವರು.
ಓಕೆ,
ಅವರು ಆ ಥರ ತೋರಿಸ್ತಾವ್ರೆ ಅದನ್ನ. ಅವ್ರು ಬಡತನ ಅಂದ್ರೆ ಯಾರು ಏನ್ ಮಾಡ್ಕ ಆಗಲ್ಲ.
ಬಡತನ ತೋರಿಸ್ತಾ ಇದ್ದಾನೆ ಅಂತಂದು ಏನಿಲ್ಲ, ಅವ್ನು ಇರೋದೇ ಬಡತನ.
ಇರೋದೇ ಬಡತನ ಸರ್. ಅವರು ಹಳ್ಳಿಯಿಂದ ಬಂದಿರೋ ಮುಗ್ಧ ಹುಡುಗ.
ಹಾ ಓಕೆ, ಈಗ ರಕ್ಷಿತಂಗೂ ಅದೇ ತರನೇ ಹೇಳ್ತಾರೆ, ಅವಳು ಬರೀ ಕನ್ನಡ ಬರುತ್ತೆ ಆದ್ರೂ ಎಂತದ್ದು ಗೊತ್ತಾ ಫ್ರೆಂಡ್ಸ್.
ಹ್ಮ್ ಕನ್ನಡ ಬರಲ್ಲ ಸರ್ ಆಕ್ಚುಲಿ ಅವ್ರಿಗೆ, ತುಳುನೇ ಜಾಸ್ತಿ ಅವ್ರು ಮಾತಾಡೋದು. ಇಲ್ಲಿ ಕಲಿಯೋಕೆ ಟ್ರೈ ಮಾಡ್ತಾ ಇದ್ದಾರೆ. ಇವ್ರು ಅದನ್ನ ಅಪಾರ್ಥ ಮಾಡ್ಕೊಂಡು ಇದು ಮಾಡ್ತಾರೆ. ಅಶ್ವಿನಿ, ಧ್ರುವ ಅವರೆಲ್ಲನ ತುಳಿಯಕ್ ನೋಡ್ತಾವ್ರ ಅವ್ರನ್ನ.
ಹಾ, ಇನ್ನು ಧ್ರುವ ಮತ್ತೆ ಅಶ್ವಿನಿ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ ಸರ್, ಅವರು ಅಷ್ಟೊಂದು ಚೆನ್ನಾಗಿ ಆಡ್ತಾ ಇಲ್ಲ. ಸುಮ್ಮನೆ ಅವರು ಮೇಲ್ ಮೇಲೆ ಇದು ಮಾಡ್ತಾರೆ ಅಷ್ಟೇ. ಈ ಹೊಟ್ಟೆ ಹೊಟ್ಟೆ ಉರಿತಾ ಅವರು ಗಿಲ್ಲಿ ಚೆನ್ನಾಗಿ ಆಡೋದು ನೋಡಿ.
ಈಗ ನೀ ಈಗ ನೀವು ನೋಡಿದ್ರೆ ಹಿಂಗ್ ಹೇಳ್ತೀರಿ, ಮತ್ತೆ ಪ್ರತಿ ವಾರನೂ ಕೂಡ ಅವರೇ ಸೇವ್ ಆಗ್ತಾರಲ್ಲ.
ಅದೇನ ಸರ್ ಅದು ಗೊತ್ತಿಲ್ಲ. ಒಟ್ಟಿಗೆ ಜನಗಳು ಸೇವ್ ಮಾಡ್ತಾವ್ರೆ. ಆದ್ರೆ ಗಿಲ್ಲಿ ನಟ ಮಾತ್ರ ತುಂಬಾನೇ ಚೆನ್ನಾಗಿ ಆಡ್ತಾವ್ರೆ.
ಹಾ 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 ಇಲ್ಲಿ ನಟ ಚೆನ್ನಾಗ್ ಆಡ್ತಾರೆ.
ಚೆನ್ನಾಗಿ ಆಡ್ತಾವ್ರೆ ಸರ್.
ಓಕೆ, ಇನ್ನು ಕಾಕ್ರೋಚ್ ಸುಧಿ ಅಂತ ಇದ್ರಲ್ಲ ಅವ್ರ ಬಗ್ಗೆ?
ಇಲ್ಲ ಸರ್, ಅವರು ಅವರು ಅಶ್ವಿನಿ ಗ್ರೂಪ್ನವ್ರು. ಅವರು ಚೆನ್ನಾಗಿ ಆಡ್ತಾ ಇಲ್ಲ ಅವರು.
ಹಾ
ಅವ್ರು ಈ ಸರಿನೇ ಬಾಟಮ್ ಅಲ್ಲಿ ಇದಾರೆ. ನೆಕ್ಸ್ಟ್ ವಾರ ಪಕ್ಕ ಅವ್ರು ಹೋಗೋದು ಗ್ಯಾರಂಟಿ.
ಓಕೆ, ಕಾಕ್ರೋಚ್ ಸುಧಿ ಬರೀ ಡೌ ಮಾಡ್ತಾನೆ.
ಹಾ ಹೌದು ಸರ್.
ಈಗ ಅಶ್ವಿನಿ ಗೌಡ ಇದ್ರಲ್ಲಿ ನೀವು ಒಬ್ಬೊಬ್ರಿಗೆ ಒಂದೊಂದು ಇದನ್ ಕೊಡ್ತೀರಾ ಅಂದ್ರೆ ಅಶ್ವಿನಿ ಗೌಡ ಟೀಮ್ ನಲ್ಲಿ ಯಾರ್ಯಾರಿಗೆ ಯಾವ್ಯಾವ ಕ್ಯಾರೆಕ್ಟರ್ ಕೊಡ್ತೀರಾ?
ಹ್ಮ್ ಸರ್, ಅದೆಲ್ಲ ಗೊತ್ತಿಲ್ಲ ಸರ್ ನಮಗೆ. ಅದೆಲ್ಲ ಗೊತ್ತಿಲ್ಲ ನಮಗೆ.
ಅಲ್ಲ, ಈಗ ಅಶ್ವಿನಿ ಗೌಡ ಯಾವ ತರ ಕುತಂತ್ರಿನ ಅಥವಾ ಶಕುನಿನ, ಮತ್ತೆ ಇವರು ಯಾರು ಕಾಕ್ರೋಚ್ ಸುಧಿ ಏನು, druvanth ಏನು ಆ ಥರದಲ್ಲಿ?
ಕುತಂತ್ರಿ ಪಕ್ಕ, ಕುತಂತ್ರಿ ಕುತಂತ್ರಿ. ಕಾಕ್ರೋಚ್ ಸುಧಿ ಅವರು ಒಂಥರ ಬಕೆಟ್ ತರಾನೇ.
ಓಕೆ, ಕಾಕ್ರೋಚ್ ಸುಧಿ ಬಕೆಟು.
ಹೌದು.
ಹಾ, Ashwinigowda?
ಅವರು ಒಂಥರ ಕುತಂತ್ರಿ.
ಕುತಂತ್ರಿ.
ಹಾ, ಧ್ರುವನು ಅಷ್ಟೇ ಕುತಂತ್ರಿನೇ.
ಓಕೆ, ಧ್ರುವ? ಕುತಂತ್ರಿ.
ಹೌದು.
ಆ, ಇನ್ನು ರಿಷಾ?
ರಿಷನು ಅವ್ರ ಗ್ಯಾಂಗ್ ಸೇರ್ತಿದ್ದಾಳೆ, ಅವ್ರದ್ದು ಕುತಂತ್ರಿನೇ.
ಹೌದು, ಕುತಂತ್ರಿ.
ಹೌದು.
ಓಕೆ, ಟೋಟಲ್ ಕುತಂತ್ರಿಗಳು ಬುದ್ಧಿ ಅವರು.
ಹೌದು.
ಹಾ, ಇನ್ನು ಮುಳ್ಟೆಂಟ್ ರಘು ಅಂತ ಬಂದಿದ್ದಾರೆ.
ಪಾಪ ಅವ್ರು ತುಂಬಾ ಒಳ್ಳೆಯವ್ರು ಸರ್, ಸೈಲೆಂಟು, ಯಾರ ವಿಷಯಕ್ಕೂ ಹೋಗಲ್ಲ. ಗಿಲ್ಲಿ ಜೊತೆ ಚೆನ್ನಾಗಿ ಆಟ ಆಡ್ತಾವ್ರೆ. ಪ್ರಿನ್ಸಿಪಾಲ್ ಕೆಲಸ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.
ಹಾ, ಓಕೆ, ಪ್ರಿನ್ಸಿಪಲ್ ಪಾತ್ರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಓಕೆ ಸರ್, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡಿದ್ದಾರೆ.
ಹಾ,
ಗಿಲ್ಲಿ ಎಷ್ಟೇ ಕಾಚ ಕಾಟ ಕೊಟ್ರು.
ನಿನ್ನೆ ಈಗ ಹೊಡಿಯಕ್ ಹೋಗಿದ್ದ druvanth ಇಲ್ಲಿಗೆ.
ಹೌದು, ಅದು ತಪ್ಪು ಸರ್.
ಹಾ, ಏನ್ ಅನ್ಸ್ತು?
ಅವರು druvanth ಹೊಡೆಯಕ್ಕೆ ಹೋಗಿರೋದು ಅದು ತಪ್ಪು.
Okay, thanks.
Thank you sir.